ಈಗ ಬಿಸಿಲುಗಾಲ ಪ್ರಾರಂಭ ಆಯಿತು ಅಂತಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಈ ನೀರು ಮತ್ತು ಆಹಾರದ ಕೊರತೆ ಉಂಟಾಗ್ತೈತಿ. ಕಾಡು ಮೇಡುಗಳಲ್ಲಿ ವಾಸ ಮಾಡುವಂಥ ಪ್ರಾಣಿಗಳು ಊರುಗಳಿಗೆ ಬರುವಂಥ ಸನ್ನಿವೇಶಗಳು ಉಂಟಾಗ್ತವೆ. ಆದರೆ ನಿಜವಾಗಲೂ ಹೇಳ್ತೀನಿ, ಮನುಷ್ಯ ಮಾತ್ರ ಬುದ್ಧಿವಂತ ಪ್ರಾಣಿ ಇದಾನ. ಮನುಷ್ಯ ಸಂಪೂರ್ಣ ಈ ಪ್ರಕೃತಿ ಜೊತೆಗೆ ಸಹಕರಿಸಬೇಕು. ಈಗ ಮನ್ ಈಗ ಎರಡು ಮೂರು ದಿನಗಳ ಹಿಂದೆ ಶಿವರಾತ್ರಿ ಆಚರಣೆಯನ್ನು ಮಾಡಿದ್ವಿ. ಶಿವರಾತ್ರಿ ಆಚರಣೆಯ ವಿಶೇಷ ಏನು, ಆ ಭಗವಂತನ ಸಂದೇಶ ಏನು ಅನ್ನೋದು ಅರ್ಥ ಮಾಡ್ಕೋಬೇಕು. ಒಂದು ಮೊದಲ ಮುನ್ನೆಚ್ಚರಿಕೆ ಆತ ಒಂದು ನಿಯಮ ಹಾಕಿ ಕೊಡ್ತಾನೆ. ಏನು ಹಾಕಿ ಕೊಡ್ತಾನೆ? ಶಿವರಾತ್ರಿ ಆಚರಣೆ ದಿವಸ ಏನು ಮಾಡ್ತೀವಿ? ಎಲ್ಲರೂ ಉಪವಾಸ, ಭಗವಂತನ ಧ್ಯಾನ ಮಾಡ್ಕೊಂಡು ಅವತ್ತಿನ ದಿನ ಉಪವಾಸ ಮಾಡಿ ಜಾಗರಣೆ ಮಾಡ್ತೀವಿ. ಈ ಉಪವಾಸದ ಮಹತ್ವ ಇಷ್ಟೇ. ಏನಪ್ಪ ಅಂತಂದರೆ, ಮುಂದೆ ಬೇಸಿಗೆ ಬರ್ತಾ ಇದೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರಿನ ಕೊರತೆ ಆಗ್ತದ. ಮನುಷ್ಯ ಬುದ್ಧಿವಂತ ಇದ್ದಾನ, ಮನುಷ್ಯ ಹೇಗಾದರೂ ತನ್ನ ಆಹಾರ ಮತ್ತು ನೀರನ್ನು ವ್ಯವಸ್ಥೆ ಮಾಡ್ಕೊಳ್ತಾನ. ಆದರೆ ಪ್ರಾಣಿ ಪಕ್ಷಿಗಳಿಗೆ ಇದು ಕಷ್ಟ ಆಗ್ತದ ಅನ್ನೋ ವಿಚಾರಕ್ಕನ ಒಂದು ದಿನದ ಉಪವಾಸದಲ್ಲಿ ನಿಮ್ಮ ಹಸುವಿನ ಬೆಲೆಯನ್ನು ಭಗವಂತ ಅರ್ಥ ಮಾಡಿಸ್ತಾನೆ. ಅವತ್ತು ನೀವೆಲ್ಲ ಹೇಗೆ ಭಗವಂತನ ಧ್ಯಾನ ಮಾಡುತ್ತಾ ಅವತ್ತಿನ ಒಂದು ದಿನವನ್ನು ಕಳೀತೀರಿ, ಅದ ಅವತ್ತು ಆ ಹಸಿವಿನ ಬೆಲೆ ಗೊತ್ತಾಗ್ತದಲ್ಲ, ಅದೇ ಸನ್ನಿವೇಶ ಈ ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಲ್ಲಿ ಉಂಟಾಗ್ತೈತಿ. ಪ್ರತಿದಿನವೂ ಅವು ನೀರು ಮತ್ತು ಆಹಾರಕ್ಕಾಗಿ ಪರದಾಡ್ಕೊಂತ ಊರುಗಳಿಗೆ ನುಗ್ಗುತ್ತವೆ. ಹಾಗಾಗಿ ಊರುಗಳಿಗೆ ಬಂದಾಗ ಅವುಗಳಿಗೆ ಹಿಂಸೆ ಕೊಡೋದಾಗಲಿ ಮಾಡದೆ ಪ್ರಾಣಿ ಪಕ್ಷಿಗಳಿಗೆ ಮಾನವ ಕೂಡ ಸಹಕರಿಸಿ ಅವುಗಳಿಗೆ ಏನು ಸ್ವಲ್ಪ ನೀರಿನ ವ್ಯವಸ್ಥೆ, ಆಹಾರದ ವ್ಯವಸ್ಥೆಗಳನ್ನು ಮಾಡಲಿ. ಪ್ರಾಣಿ ಪಕ್ಷಿಗಳು ಪ್ರಾಣಿಗಳು ಯಾವ ಬರ್ತಾವ ಅಂತಂದ್ರೆ ಬಂದರೆ ಭಾಳ ಅಂದರೆ ಸ ಮನುಷ್ಯನ ಸ್ನೇಹಪೂರ್ವಕವಾದಂಥ ಒಂದಿಷ್ಟು ಪ್ರಾಣಿಗಳ ಬರ್ತಾವೆ. ಯಾವ ಹುಲಿ, ಸಿಂಹ, ಕರಡಿ ಬರೋದಿಲ್ಲ. ಬರ್ತಾವ ಅವು ಅನಿವಾರ್ಯವಾಗಿ ಎಲ್ಲೋ ಒಂದು ಕಡೆಗೆ ಬರ್ತಿರ್ತಾವ. ಮೇನು ನಿಮ್ಮ ಮನೆಯ ಭಾಗದ ಮೇಲೆ, ಮನೆ ಛಾವಣಿಗಳ ಮೇಲೆ ನೀರಿನ ವ್ಯವಸ್ಥೆ, ಕಾಳು ಕಡಿಗಳನ್ನು ಹಾಕುವಂಥ ವ್ಯವಸ್ಥೆ ಪಕ್ಷಿಗಳಿಗೆ. ಮತ್ತು ಊರುಗಳಲ್ಲಿ ದನ ಕರುಗಳು ಇರ್ತಾವೆ, ಅವುಗಳು ಕೂಡ ಬರ್ತಾವ. ಮನೆ ಹತ್ರ ಬಂದಾಗ ಅವನು ಹೊಡೆದು ಓಡಿಸ್ಲೆ ಅವುಗಳಿಗೆ ಸ್ವಲ್ಪ ನೀರಿನ ವ್ಯವಸ್ಥೆ, ಸ್ವಲ್ಪ ಆಹಾರದ ವ್ಯವಸ್ಥೆಯನ್ನು ಮಾಡಿ. ನಾನು ಇದನ್ನು ಯಾರಿಗೆ ಹೇಳ್ತಿದ್ದೀನಿ ಅಂತಂದ್ರೆ, ನೀವು ವ್ಯವಸ್ಥಿತವಾಗಿ ನೀವು ವ್ಯವಸ್ಥಿತವಾಗಿ ಇದ್ದು ಸಹಾಯ ಮಾಡೋಕ್ಕೆ ಆದರೆ ಮಾತ್ರ ಮಾಡಿ. ವ್ಯವಸ್ಥಿತವಾಗಿಲ್ಲ, ನಿಮ್ಮ ಜೀವನಗಳೇ ಕಷ್ಟ ಇದೆ ಅಂದರೆ ಏನು ತೊಂದರೆ ಇಲ್ಲ. ಭಗವಂತನ ದೃಷ್ಟಿಯಲ್ಲಿ ಎಲ್ಲವೂ. ಯಾರಿಗೆ ಶಕ್ತಿ ಇದೆ ಅವರು ಕೊಡುವುದನ್ನು ಕಲೀರಿ ಅನ್ನೋದೇ ಭಗವಂತನ ನಿಯಮ. ಯಾಕಂದ್ರೆ ಭಗವಂತ ಸರ್ವವ್ಯಾಪಿ, ಸರ್ವ ಜೀವಿಗಳಲ್ಲಿ ಅದಾನ. ಹಾಗಾಗಿ ನೀವೇನು ಶಿವರಾತ್ರಿ ದಿನ ಒಂದು ದಿನ ಸೇವೆ ಮಾಡಿದ್ರಲ್ಲ, ನಿಮ್ಮ ಆಸೆ ಸಂಕಲ್ಪಗಳು, ನಿಮ್ಮ ಏನು ಸಂಕಲ್ಪ ಮಾಡಿ ಭಗವಂತನಲ್ಲಿ ಇದು ಮಾಡಿರಿ, ಹಾಗೇನೆ ಅವತ್ತಿನಂತೆಯೇ ಭಗವಂತನ ಕಾರ್ಯದಲ್ಲಿ ನಿರಂತರವಾಗಿ ನಿಮ್ಮ ಕೈಲಿ ಆದಾಗ, ನಿಮಗೆ ಅನುಕೂಲವಾದಾಗ ಆ ಭಗವಂತನ ಸೇವೆ ಅಂದ್ಕೊಂಡು ಈ ಪ್ರಕೃತಿಯ ಸರ್ವ ಜೀವರಾಶಿಗಳ ಸೇವೆಯನ್ನು ಮಾಡಿ ನಿಮ್ಮೆಲ್ಲರಿಗೆ ಒಳ್ಳೆಯದಾಗ್ತದ, ಭಗವಂತ ಒಳ್ಳೇದು ಮಾಡ್ತಾನ ಅಂಥೇಳಿ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.